3 ಡಿಸಿಎಂ ಚರ್ಚೆಯ ಬೆನ್ನಲ್ಲೇ ಡಿಕೆಶಿ ಮತ್ತು K.N.ರಾಜಣ್ಣ ಮಾತುಕತೆ. 3 ಡಿಸಿಎಂ ಸೃಷ್ಟಿಯಾಗಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯಾದ ಬೆನ್ನಲ್ಲೇ ಡಿಕೆಶಿ ಮತ್ತು K.N.ರಾಜಣ್ಣನವರು ಕೂಡ ಮಾತುಕತೆಯನ್ನು ನಡೆಸಿದ್ದಾರೆ. ಹೆಚ್ಚುವರಿ 3 ಡಿಸಿಎಂ ವಿಚಾರವಾಗಿ ಉಭಯ ನಾಯಕರಿಂದ ಮಾತುಕತೆಯಾಗಿದೆ ಕೆಪಿಸಿಸಿ ಕಚೇರಿಯಲ್ಲಿ. ಲೋಕಸಭೆ ಮೀಟಿಂಗ್ ಅನ್ನ ಮುಗಿಸಿ ತೆರಳುತ್ತಾ ಇದ್ದ K.N.ರಾಜಣ್ಣ, ಈ ವೇಳೆ K.N.ರಾಜಣ್ಣನವರನ್ನ ಕರೆದು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಮಾತುಕತೆಯನ್ನು ನಡೆಸಿದ್ದಾರೆ. 1-to-1 ಮಾತುಕತೆ ನಡೆದಿದೆ ಡಿಸಿಎಂ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಪಿಸಿಸಿ ಕಚೇರಿಯಲ್ಲಿ ಡಿಕೆ ಶಿವಕುಮಾರ್ ಮತ್ತು K.N.ರಾಜಣ್ಣನವರ ನಡುವೆ. ಈಗಲೂ ಕೂಡ ನನ್ನ ಮಾತಿಗೆ ನಾನು ಬದ್ಧನಾಗಿದ್ದೀನಿ ಅಂತ ಕೂಡ K.N.ರಾಜಣ್ಣನವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. 3 ಡಿಸಿಎಂ ಹುದ್ದೆಯ ಸೃಷ್ಟಿಯಿಂದ ಆಗುವಂತಹ ಅನುಕೂಲಗಳ ಬಗ್ಗೆಯೂ ಕೂಡ ಅವರು ವರಿಷ್ಠರಿಗೆ ಮನವರಿಕೆಯನ್ನ ಮಾಡಿಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಲೋಕಸಭೆ ಚುನಾವಣೆಗೆ ಅತಿ ಹೆಚ್ಚು ಸೀಟ್ಗಳನ್ನ ಗೆಲ್ಲೋದಕ್ಕೆ ನಮಗೆ ಇದು ಸಹಾಯಕವಾಗುತ್ತೆ, ಸಮುದಾಯಗಳನ್ನ ಸೆಳೆಯುವುದಕ್ಕೂ ಕೂಡ ಇದು ಅನುಕೂಲಕರ ಅನ್ನೋ ವಿಚಾರಗಳನ್ನ ಮುಂದಿಟ್ಟುಕೊಂಡು 3 ಡಿಸಿಎಂ ಹುದ್ದೆಯನ್ನ ಯಾಕೆ ಸೃಷ್ಟಿ ಮಾಡಬೇಕು ಅನ್ನೋದ್ರ ಬಗ್ಗೆ ವರಿಷ್ಠರ ಜೊತೆಗೂ ಕೂಡ ಚರ್ಚಿಸಿದ್ದಾರೆ.